ತತ್ವಕ್ಕೆ ಶರಣೋ ಮಂಕುತಿಮ್ಮ.
ನಾಲ್ಕು ನಾಲ್ಕು ಮುಖವಾಡ ಇಟ್ಕೊಂಡು ಬದುಕ್ತಾರೆ.
ನಮಸ್ಕಾರ. ಒಂದು ಬಹಳ ಒಳ್ಳೆಯ ಸುದ್ದಿ, ನಮ್ಮ ರಾಜ ರವಿಶಂಕರ್ ಅವರು ಈ ಚಿತ್ರ ನಿರ್ದೇಶನ ಮಾಡಿದ್ದಾರೆ. ಅವರು ಬಹಳ ವರ್ಷಗಳಿಂದ ನಮಗೆ ಗೆಳೆಯರು ಸಹಿತ. ಅವರು ಅನೇಕ ಚಿತ್ರಗಳಲ್ಲಿ ನಮ್ಮ ಸಾಯಿ ಪ್ರಕಾಶ್ ಅವರ ಜೊತೆ ಸಹ ನಿರ್ದೇಶನ ಮಾಡಿದ್ದಾರೆ. ಆಮೇಲೆ ಕೆಲವು ನಿರ್ದೇಶನಗಳು ಅವರು ಸ್ವತಂತ್ರವಾಗಿ ನಿರ್ದೇಶನ ಮಾಡಿದ್ದಾರೆ. ಹಾಗೆ ಈ ಹನಿ ಫಿಲಮ್ ಮೇಕರ್ಸ್ ಚಿತ್ರದ ನಮ್ಮ ನಿರ್ಮಾಪಕರಾದ ಶಿವಕುಮಾರ್ ಅವರು ಮಂಕುತಿಮ್ಮನ ಕಗ್ಗ ಚಿತ್ರ, ಅದು ಇಂಥ ಒಂದು ಒಳ್ಳೆ ಚಿತ್ರ ನಾನು ನೋಡಿದೆ, ಬಹಳ ಅದ್ಭುತವಾಗಿದೆ. ಯಾಕೆಂದರೆ ನಮ್ಮ ಕನ್ನಡ ಸಾಹಿತ್ಯ, ನಮ್ಮ ಸಾಂಸ್ಕೃತಿಕ ನಗರಿ ಒಂದು ಕನ್ನಡ, ಒಂದು ಇಡೀ ನಮ್ಮ ಕರ್ನಾಟಕ ಇದೆಯಲ್ಲ, ಇದು ಅನೇಕ ಸಾಹಿತಿಗಳಿಂದ ಕೂಡಿರೋದು. ಎಂತೆಂಥವ್ರು ಇವರು, dvg ಅವರು, ಮತ್ತು ಕುವೆಂಪು ಅವರು, ರಾಜರತ್ನಂ ಅವರು, ಮತ್ತು ಈ ಶಿವರುದ್ರಪ್ಪನವರು, ಒಬ್ಬರ ಇಬ್ಬರ ದೇವರು ನರಸಿಂಹಶಾಸ್ತ್ರಿ ಅವರೆಲ್ಲ ಎಂತೆಂಥ ಮಹಾನ್ ಕವಿಗಳು, ಆನಾ ಕೃಷ್ಣರಾಯರು, ಬೀಚಿಯವರು, ತರಾಸು ಎಂತೆಂಥ ಆ ಒಂದು ಆ ಅದ್ಭುತ ಮಹಾಮಹಿಮರೆಲ್ಲ ಒಂದು ನಮ್ಮ ಕನ್ನಡ ಸಾಹಿತ್ಯಕ್ಕಷ್ಟೇ ಅಲ್ಲ, ಕನ್ನಡ ಚಿತ್ರರಂಗಕ್ಕೂ ಸಾಕಷ್ಟು ಒಂದು ಅವ್ರ ಕೊಡುಗೆಗಳಿದೆ. ಅವ್ರನ್ನ ನೆನೆಸ್ಕೊಳ್ಳದೇ ಇದ್ದ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ಸಹಿತ ಅವ್ರನ್ನ ನೆನೆಸ್ಕೊಳ್ಳದೇ ಇದ್ದ ಜನನೇ ಇಲ್ಲ. ಆ ಒಂದು ಸಾಲಿನಲ್ಲಿ ಬಂದ dvg ಅವರು ಮಹಾ ನಿಜವಾದವರು ದೇವ ಸಮಾನ, ಅಂದರೆ ವಿದ್ಯೆಗೆ ಅದು ಸರಸ್ವತಿಯ ಸ್ವರೂಪ ಅವರು dvg ಅವರು. ಆದರೆ ಅವರ ಚಿತ್ರ ಮಂಕುತಿಮ್ಮನ ಕಗ್ಗನ ನಮ್ಮ ರಾಜ ರವಿಶಂಕರ್ ಅವರು ನಿರ್ದೇಶನ ಮಾಡಿದರೆ, ಮತ್ತು ಶಿವಕುಮಾರ್ ಅವರು ಅದನ್ನು ನಿರ್ಮಾಣ ಮಾಡಿದ್ದಾರೆ. ನಿಜವಾದ ನಾನು ನೋಡಿದೆ ಚಿತ್ರ, ಅದರಲ್ಲೂ ಆ ಚಿತ್ರದಲ್ಲಿ ಒಳ್ಳೆ ಅದ್ಭುತ ಕಲಾವಿದರನ್ನ ಆಯ್ಕೆ ಮಾಡಿದ್ರು. ರಾಮಕೃಷ್ಣ ಅವರು ಯಾರು ಗೊತ್ತಿಲ್ಲ. ನಮ್ಮ ಕಣಗಾಲ್ ಪುಟ್ಟಣ್ಣನವರ ಒಂದು ಗರಡಿಯಲ್ಲಿ ಬಂದವರು, ರಾಜ್ಕುಮಾರ್ ಅವರ ಜೊತೆಲಿ ಆ ಕೃಷ್ಣನ ಪಾತ್ರ ಮಾಡಿದವರು ಅವರು. ಎಂತ ಅವ್ರ ಪ್ರತಿಯೊಂದು ಚಿತ್ರಗಳಷ್ಟೇ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ರಾಮಕೃಷ್ಣ ಅವರು. ಅವ್ರನ್ನ ನಮ್ಮ ಇಡೀ ಕನ್ನಡ ಚಿತ್ರಕ್ಕೆ ಅವರು ಕೊಟ್ಟ ಕೊಡುಗೆ ಬಹಳ ದೊಡ್ಡದು. ಅವರು ಸಹಿತ ಇದರಲ್ಲಿ ಪಾತ್ರ ಮಾಡಿದ್ದಾರೆ.
ತಿಮ್ಮಣ್ಣ ಮೇಷ್ಟ್ರ ಪಾತ್ರ.
ತಿಮ್ಮಣ್ಣನ ಮೇಷ್ಟ್ರ ಪಾತ್ರ ಮಾಡಿದ್ದಾರೆ. ಮಂಕುತಿಮ್ಮನ ಕಗ್ಗ ಇದು ಅದ್ಭುತ. ಅದ ಟ್ರೈಲರ್ ನೋಡಿದೆ, ಬೇಕು ಇಂಥ ನಮ್ಮ ಈ ಕನ್ನಡ ಚಿತ್ರರಂಗಕ್ಕೆ ಈಗ ಏನೇನೋ ಒಂದು ಕಥೆಗಳೆಲ್ಲ ಬರ್ತಾ ಇದೆ, ಬರಲಿ, ಅದೇನು ಮಾಡೋಕ್ಕಾಗಲ್ಲ, ಅದು ಮಾಡಕ. ಆದ್ರೆ ಇದ್ರ ಮಧ್ಯೆ ಇಂಥ ಒಂದು ಮಂಕುತಿಮ್ಮನ ಕಗ್ಗ ನಮ್ಮ ಇತಿಹಾಸದಲ್ಲಿ ಬಂದು ಹೋದ ಆ ಸಾಹಿತಿಗಳ ಒಂದು ಕಥೆಗಳು ಬರಬೇಕು. ನೋಡಿ, ತರಾಸೂರು ಚಿತ್ರಗಳು ಅವರ ಕಥೆಗಳೆಲ್ಲ ಬಂತು, ಮುದ್ದಣ್ಣ ಮತ್ತೆ ಅನೇಕ ಒಂದು ಸಾಹಿತಿಗಳೆಲ್ಲ ಕಥೆಗಳೆಲ್ಲ ಬಂದಿದೆ. ಅದೆಲ್ಲ ರಾಜ್ಕುಮಾರ್ ಸಹಿತ ಪಾತ್ರ ಮಾಡಿದ್ದಾರೆ. ಯಾವುದು ಬಂಗಾರದ ಮನುಷ್ಯ ಮತ್ತೆ ಕೆಲವೆಲ್ಲ ನಮ್ಮ ತರಾಸು ಅವ್ರದ್ದು, ನಮ್ಮ ಅನಂತ್ ನಾಗ್ ಅವರು ಮಾಡಿದ್ದಾರೆ, ಚಂದವಳ್ಳಿ ತೋಟ, ಈ ಥರ ಆ ಸಾಹಿತಿಗಳ ಕಾದಂಬರಿ ಆಧಾರಿತ ಚಿತ್ರಗಳು ಬೇಕಾದಷ್ಟು ಬಂದಿದೆ. ಯಾಕಂದ್ರೆ ಆ ಸಾಹಿತಿಗಳ ಕೊಡುಗೆ ಬಹಳ ಚೆನ್ನಾಗಿದೆ. ಅದೇ ಥರ ನಮ್ಮ ರಾಜ ರವಿಶಂಕರ್ ಅವರು ಆ ಸಾಹಿತ್ಯವನ್ನು, ಅಂದರೆ ನಮ್ಮ ಕನ್ನಡಕ್ಕೆ ಇವತ್ತು ಇಂಪಾರ್ಟೆಂಟ್ ಯಾವ ದಾಸ ಮಹನೀಯರು, ವಚನಕಾರರು, ಅವರು ಬಿಟ್ಟು ಹೋದ ಸಾಹಿತಿಗಳು ತಾನೆ. ಅದೇ ಸಾಲಿನಲ್ಲಿ ಬಂದ ನಮ್ಮ ಅನೇಕ ಸಾಹಿತಿಗಳ ಬಗ್ಗೆ ನಮ್ಮ dvg ಅವರು ಅವರ ಪ್ರತಿಯೊಂದು ತತ್ವಗಳು ಸಹಿತ ಮರೆಯೋದಕ್ಕಾಗಲ್ಲ. ಮನುಷ್ಯನ ಜೀವನದ ಆಧಾರ ಅದ್ರ ಮೇಲೆ ಏನೇನಿದೆ, ಮನುಷ್ಯನ ಬದುಕಿನ ಆಧಾರ ಏನಿದೆ, ಅದ್ರ ಮೇಲೆ ತತ್ವಗಳನ್ನ ಮಾಡಿದರೆ ಚಿತ್ರ ನಿಮಗೆಲ್ಲ ಗೊತ್ತಿರೋದಿಲ್ಲ, ನಾನು ಹೇಳ್ಬೇಕಾಗಿಲ್ಲ. ಅದನ್ನ ಚೆನ್ನಾಗಿ ನಮ್ಮ ರಾಜ ರವಿಶಂಕರ್ ಅವರು ಅದನ್ನು ಚೆನ್ನಾಗಿ ಅದನ್ನ ಚಿತ್ರಣ ಮಾಡಿದ್ದಾರೆ ಅದ್ರ ಬಗ್ಗೆ. ಅದೇ ಅವರ ಸ್ವಲ್ಪ ಸ್ವಲ್ಪ ನೋಡಿದ ತಕ್ಷಣ ನನಗೆ ಗೊತ್ತಾಯ್ತು, ನನಗೆಲ್ಲೋ ಹೋಗ್ಬಿಟ್ಟೆ ನಾನು. dvg ಅವ್ರದ್ದು ಸ್ವಲ್ಪ ಅವರ ಇದೆಲ್ಲ ಓದಿದ್ದೆ ಸ್ವಲ್ಪ. ನಮ್ಮ ರಾಮಕೃಷ್ಣ ಅವರು ಸಹಿತ ಬಹಳ ಒಂದು ಮುಗ್ಧ ಅಭಿನಯ, ಮಹಾನ್ ಕಲಾವಿದರು. ಅವರ ಪಾತ್ರ ಮಾಡಿ ಮತ್ತೆ ಅದರಲ್ಲಿ ನೋಡಿ ಅದು ಎಷ್ಟೋ ಒಂದು ದೃಶ್ಯಗಳೇ ಬರುತ್ತೆ. dvg ಅವರು ಅವ್ರು ಏನೇ ಆಗಿದ್ರು ಸಹಿತ ಬರೀ ಸಾಮಾಜಿಕ ಕಳಕಳಿ ಇತ್ತು. ಒಂದು ಯಾವುದೇ ಆಗಲಿ ಅಸ್ಪೃಶ್ಯ ಅಸ್ಪೃಶ್ಯ ಅವೆಲ್ಲ ಒಂದು ಅದ್ರ ಬಗ್ಗೆ ಚಿಂತನೆ ಮಾಡಿದರು. ಎಲ್ಲರೂ ಒಂದೇ, ನಾವೆಲ್ಲ ಒಂದೇ, ಅವ್ರು ಯಾರು ಅಸ್ಪೃಶ್ಯರಲ್ಲ, ಎಲ್ಲ ಸ್ಪೃಶ್ಯರೇ. ಮಾನವೀಯತೆಯೇ ಮುಖ್ಯ. ಆ ಮಾನವೀಯತೆಯ ಕೊಡುಗೆಗಳೇನಿದೆ ಅದನ್ನೆಲ್ಲ ಅದನ್ನ ನಾವು ಕೊಟ್ಟಿದ್ದಾರೆ ಅವರು. ಅದನ್ನ ಚೆನ್ನಾಗಿ ಬಿಂಬಿಸಿದ್ದಾರೆ ಚಿತ್ರದಲ್ಲಿ. ಈ ಚಿತ್ರನ ಇನ್ನೇನು ಹತ್ರ ಬಂತಲ್ಲ, ನೀವು ನೋಡಿ ನಮ್ಮ ಕರ್ನಾಟಕದಲ್ಲಿ. ಯಾಕೆಂತಂದ್ರೆ ನಮ್ಮ ಸಾಹಿತಿಗಳ ಚಿತ್ರಗಳನ್ನು ನೋಡಬೇಕು. ಅದನ್ನ ಬಹಳ ಕಷ್ಟಪಟ್ಟು ಮಾಡಿದ್ದಾರೆ ಅವರು, ಬಹಳ ಕಷ್ಟಪಟ್ಟು ಮಾಡಿದರೆ ನೀವು ಇಷ್ಟಪಟ್ಟು ನೋಡಬೇಕು. ಅಭಿಮಾನಿ ಅನ್ನದಾತರುಗಳು ನೀವು ನೋಡ್ಬೇಕು. ಯಾಕಂದ್ರೆ ನಾವೇನೇ ಚಿತ್ರ ಮಾಡಿದ್ರು, ನಾವೇನೇ ಅಭಿನಯ ಮಾಡಿದ್ರು, ಅಭಿಮಾನಿಗಳು ಅನ್ನದಾತರು ನೀವು ಆಶೀರ್ವಾದ ಮಾಡಿ ನೋಡ್ತಿರ್ತಾರೆ. ನಮ್ಮ ನಿರ್ಮಾಪಕರಾಗಲಿ, ನಿರ್ದೇಶಕರಾಗಲಿ, ನಾವು ಕಲಾವಿದರಾಗಲಿ ಚೆನ್ನಾಗಿರ್ಬೇಕಾದ್ರೆ. ಅದಕ್ಕೋಸ್ಕರ ಮಂಕುತಿಮ್ಮನ ಕಗ್ಗ, ಮಂಕುತಿಮ್ಮನ ಕಗ್ಗ ಎಂತೆಂಥ ತತ್ವಗಳಿದೆ ಮಂಕುತಿಮ್ಮನ ಕಗ್ಗದಲ್ಲಿ. ನಂದು ಕೆಲವೊಂದು ನೆನಪಿದೆ ನನಗೆ.
ಮೊಳಕೆಯೊಡೆಯುವ ಒಂದು ಇಳೆಯೊಳು ಮೊಳಕೆಯೊಡೆಯುವ ಒಂದು ತಮಟೆಗಳಿಲ್ಲ, ಫಲಮಾಗುವ ಒಂದು ಸದ್ದಿಲ್ಲ, ಸೂರ್ಯ ಚಂದ್ರರು ಬರುವ ಒಂದು ಸದ್ದಿಲ್ಲ, ಹೊಲೆ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅಂತ ನೋಡಿ. ಆ ಭೂಮಿ ತಾಯಿ ಆ ಮೊಳಕೆ ಹೊಡಿತಾಳಲ್ಲ, ಆಗ ಅವ ಬರಲ್ಲ, ನಾನು ಬರ್ತಾ ಇದ್ದೀನಿ, ನಮಗೆಲ್ಲ ಆಹಾರ, ಅದು ಆಹಾರ. ಅದು ಬಂದಾಗ ನೋಡಿ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಅಂತ ಏನು ಸದ್ದು ಮಾಡಲ್ಲ. ಅದು ಬರುತ್ತೆ, ಫಲ ಕೊಡತ್ತೆ, ಮನುಷ್ಯನಿಗೆ ಜನಗಳಿಗೆಲ್ಲ ಏನೇನು ಆಹಾರ ಬೇಕೋ ಅದು ಕೊಡತ್ತೆ. ಅದೇ ಫಲ ಮಾಗುವಂದು ನೋಡಿ, ಹಣ್ಣು ಎಲ್ಲೋ ಒಂದ್ ಕಡೆ ವೃಕ್ಷದಲ್ಲಿ ಇರುತ್ತೆ, ಯಾವುದೋ ಒಂದು ಮರದಲ್ಲಿರುತ್ತೆ. ಅದು ಎಲ್ಲಿದೆ ಅಂತ ನಾವು ಗುರುತು ಹಿಡಿಬೇಕಾಗಿಲ್ಲ, ಎಲ್ಲಿ ಇದ್ದರು ಅದು ವಾಸನೆ ಕರ್ಕೊಂಡು ಹೋಗುತ್ತೆ. ಅದೇ ಸೂರ್ಯ ಚಂದ್ರರು ನಮಗೆಲ್ಲ ಬೆಳಕೊಡೋರವರು. ಅವರು ಸಹಿತ ನಾವು ಬರ್ತಾ ಇದ್ರಪ್ಪ ನಮ್ಮ ಕೆಲಸ, ನಮ್ಮ ಅವ್ರ ಪಾಡಿ ಬರ್ತಾರೆ, ಬೆಳಕರೆ ಬೆಳಗ್ಗೆ ಸೂರ್ಯ ಹುಟ್ಟುತ್ತಾನೆ ಹೋಗ್ತಾನೆ, ತನ್ನ ಕೆಲಸ ತಾನು ಮಾಡ್ತಾನೆ. ಅಂದ್ರೆ ಹೊಲೆ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅಂದ್ರೆ ನಾನು ಮಾಡಿದೆ ನಾನು ಮಾಡಿದೆ, ಇದನ್ನ ನಾನು ಕಟ್ಟಿಸ್ದೆ, ಇದು ನಾನು ಮಾಡಿದೆ, ಇದೆಲ್ಲ ನಂದೇ ನಂದೇ ಅಂತಾರಲ್ಲ, ಅಂಥವ್ರಿಗೆ dvg ಅವರು ಬಹಳ ಬುದ್ಧಿ ಸರಳ ಮಾತುಗಳಿಂದ ಬುದ್ಧಿ ಮಾತು ಹೇಳಿದ್ದಾರೆ. ನೀವು ನೋಡ್ಬೇಕು ಆ ಚಿತ್ರ. ಆ ಚಿತ್ರ ನೋಡಿದಾಗ ಅವರ dvg ಅವರ ಒಂದು ಸಾಧನೆ ಏನಿದೆ, ಮಹಾನ್ ಮಹಾನ್ ವ್ಯಕ್ತಿಗಳವರು. ಅವ್ರದ್ದು ಕೆಲವೊಂದು ಓದಿದ್ದೀನಿ ನಾನು, ಪೂರ್ಣ ಮಟ್ಟದಲ್ಲಿ ಓದೋಕ್ಕಾಗಿಲ್ಲ ನನಗೆ. ಯಾಕಂದ್ರೆ ಪೂರ್ಣ ಮಟ್ಟದಲ್ಲಿ ಅವರ ಸಾಹಿತ್ಯವನ್ನು ಅರಗಿಸ್ಕೊಳ್ಬೇಕಾದ್ರೆ ಬಹಳ ಸ್ವಲ್ಪ ಜ್ಞಾನ ಚೆನ್ನಾಗಿರ್ಬೇಕು. ಅಂದ್ರೆ ನನಗೆ ಜ್ಞಾನ ಇಲ್ಲ ಅಂತಲ್ಲ, ಇದೆ ಸ್ವಲ್ಪ, ಆದರೆ ಇನ್ನು ನಾವು ತಿಳ್ಕೊಬೇಕಾದ ಬೇಕಾದಷ್ಟಿದೆ. ನಮ್ಮ ವಚನಗಳಲ್ಲಿ ಹೇಗೆ ಒಂದು ನಮ್ಮ ಮನುಷ್ಯ ತಿಳ್ಕೊಬೇಕಾದ ಹೇಗಿದೆಯೋ ಅದೇ ಥರ dvg ಅವರ ಒಂದು ಕವನದಲ್ಲಿ ಸಹಿತ ಮಂಕುತಿಮ್ಮನ ಕಗ್ಗದಲ್ಲಿ ಅದೇ ಥರ ಇದೆ. ನೀವೆಲ್ಲ ನೋಡಿ ನೋಡಿ ನಮ್ಮ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಒಟ್ಟಿನಲ್ಲಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ, ಕನ್ನಡ ಸಾಹಿತಿಗಳಿಗೆ ನೀವು ಪ್ರೋತ್ಸಾಹ ಕೊಟ್ಟಾಗುತ್ತೆ. ನೀವೆಲ್ಲ ಬರ್ತಿರಲ್ಲ, ಬರ್ತಿಲ್ಲ ಮಂಕುತಿಮ್ಮನ ಕಗ್ಗ ಗೊತ್ತಿದೆಯಲ್ಲ? ನಮಸ್ಕಾರ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ. ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.